ತುಮಕೂರಿನ ಪ್ರತಿಷ್ಠಿತ ಉದ್ಯಮಿಯಾದ ಶ್ರೀ ಮಂಜುನಾಥ್ ತಮ್ಮ ಮತ್ತು ತಮ್ಮ ಮಗಳ ಹುಟ್ಟುಹಬ್ಬವನ್ನು ಸರಳ ಮತ್ತು ಸುಂದರವಾಗಿ ಆಚರಿಸಿಕೊಂಡರು. ಇದೇ ವೇಳೆ ತಮ್ಮದೇ ನಿರ್ಮಾಣ ಸಂಸ್ಥೆ ವಿದ್ಮಯಿ ಪ್ರೊಡಕ್ಷನ್ಸ್ ಮೂಲಕ ತಮ್ಮ ಹೊಸ ಸಿನಿಮಾದ ಫಸ್ಟ್ ಲುಕ್ ಪೋಸ್ಟರ್ ಬಿಡುಗಡೆಗೊಳಿಸಿದರು. ಈ ಚಿತ್ರದ ನಾಯಕನಾಗಿ ಮೊದಲ ಬಾರಿಗೆ ರಾಜು ನಾಯ್ಡುರನ್ನು ಹೀರೋ ಮಾಡುವ ಮೂಲಕ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟಿದ್ದಾರೆ. ತಮ್ಮ ಹುಟ್ಟುಹಬ್ಬವನ್ನು ಹಿರಿಯರ ಮತ್ತು ಹಿತೈಷಿಗಳ ಸಮ್ಮುಖದಲ್ಲಿ ಆಚರಿಸಿಕೊಂಡರು.
ವಿದ್ಮಹಿ ಪ್ರೊಡಕ್ಷನ್ ವತಿಯಿಂದ ರಾಜು ನಾಯ್ಡು ಅವರ ನಾಯಕತ್ವದಲ್ಲಿ ಮೂಡಿಬರಲಿರುವ ಪ್ರೊಡಕ್ಷನ್ ನಂಬರ್ ಒನ್ ಚಿತ್ರದ ಪೋಸ್ಟರ್ ಅನ್ನು ಲಾಂಚ್ ಮಾಡಿದಂತ ನಮ್ಮ ಮಂಜುನಾಥ್ ಅಣ್ಣ ಹಾಗೂ ವಂಶಿ ಅಣ್ಣ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಈ ಮೂಲಕ ಅರ್ಪಿಸ್ತಾ ಇದ್ದೀವಿ. ಬಿಗ್ ಹ್ಯಾಂಡ್ ಚಪ್ಪಾಳೆ ಮುಖಾಂತರ ನೀವು ಅವ್ರಿಗೆ ಅಭಿನಂದಿಸಬೇಕಂತ ಕೇಳ್ಕೊಂತಾ ಇದ್ದೀನಿ.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಮೀಡಿಯಾ ಮಿತ್ರರಿಗೆ ತುಂಬು ಹೃದಯದ ಆಹ್ವಾನ. ನನ್ನ ಮಗಳು ವಿದ್ಮಯಿ ಬರ್ತ್ಡೇ ದಿನ ತಾವೆಲ್ಲ ಆಗಮಿಸಿ ನಮ್ಗೆ ಶುಭ ಕೋರೋದಕ್ಕೆ ತಮ್ಗೆಲ್ಲರಿಗೂ ತುಂಬು ಹೃದಯದ ಧನ್ಯವಾದಗಳು. ಅದೇ ರೀತಿ ಲಾಸ್ಟ್ ಇಯರ್ ಕೂಡ ನಾನು ಒಂದು ಸಿನಿಮಾ ಮಾಡ್ಬೇಕು ಅಂತ ತುಂಬಾ ಆ, ಅದ್ದೂರಿಯಾಗಿ ಒಂದು ಮುಹೂರ್ತನ ಮಾಡಿದ್ದೆ. ಕೆಲವು ಕಾರಣಾಂತರಗಳಿಂದ ಆ ಸಿನಿಮಾನ ನಿಲ್ಲಿಸ್ಬೇಕಾಯ್ತು. ಸೊ ಸಿನಿಮಾ ರಂಗದಲ್ಲಿ ಯಾವುದೇ ರೀತಿ ಒಮ್ಮೆ ಬಂದು ವಾಪಸ್ ಹೋಗ್ಬಾರ್ದು ಅಂತ ಹೇಳಿ, ಮತ್ತೆ ಒಂದು ಒಳ್ಳೆ ಸಿನಿಮಾ ಕನ್ನಡಕ್ಕೆ ಕೊಡಬೇಕು ಅಂತ ಹೇಳಿ ಒಂದು ಪ್ರೊಡಕ್ಷನ್ ನಂಬರ್ ಒನ್ ಮುಖಾಂತರ ಮತ್ತೆ ಸಿನಿಮಾ ರಂಗಕ್ಕೆ ಬರ್ತಾ ಇದ್ದೀನಿ. ತಮ್ಮೆಲ್ಲರ ಆಶೀಸ್ಸು ನಮ್ಗೆ ಸದಾ ಇರ್ಬೇಕಂತ ತಮ್ಮಲ್ಲಿ.
ಎಲ್ಲೆಲ್ಲಿ ಶೂಟಿಂಗ್ ಮಾಡಕ್ಕೆ ಮಾಡ್ತಾರೆ?
ಶೂಟಿಂಗು ಪ್ಲಾನ್ ಇವಾಗ ಆಲ್ರೆಡಿ ಕರ್ನಾಟಕದಲ್ಲಿ ಮತ್ತೆ ಹೈದರಾಬಾದ್ ಅಲ್ಲಿ ಶೂಟಿಂಗ್ ಪ್ಲಾನ್ ಮಾಡೋಣ ಅಂತ ಇದ್ದೀವಿ. ಸ್ಟಾರ್ ಕಾಸ್ಟ್ ಅನ್ಕೊಂತ ಇದೀವಿ ದೊಡ್ಡ ದೊಡ್ಡವ್ರನ್ನೇ. ಸೊ ಹೀರೋ ಹೊಸಬ ಆಗಿರೋದ್ರಿಂದ ಸರೌಂಡಿಂಗ್ ಕಂಪ್ಲೀಟ್ ಆಗಿ ನಾವು ಸ್ಟಾರ್ ಕಾಸ್ಟಿಂಗ್ ಎಲ್ಲ ತುಂಬಾ ಅದ್ದೂರಿಯಾಗೇ ಇಡ್ತಾ ಇದೀವಿ. ಸೊ ಒಂದು ಆ, ನಮ್ಮ ಸ್ನೇಹಿತರ ಇಂಟ್ರೊಡ್ಯೂಸ್ ಮಾಡುತ್ತೆ ಒಂದು ಒಳ್ಳೆ ಉತ್ತಮ ಸ್ಟಾರ್ ಕಾಸ್ಟ್ ನ ಇಡ್ತಾ ಇದೀವಿ. ಅದನ್ನ ಇವಾಗ ರಿವೀಲ್ ಮಾಡಲ್ಲ, ನಿಮ್ಗೆ ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ಖಂಡಿತ ರಿವೀಲ್ ಮಾಡ್ತೀವಿ. ಸರಿ, ಶ್ರೀಜಯ್ ಆಲ್ರೆಡಿ ಅವರು ಕೆ ಜಿ ಎಫ್ ಅಲ್ಲೆಲ್ಲ ವರ್ಕ್ ಮಾಡಿದ್ದಾರೆ.
డైరెక్ట్.
ಆರ್ ಎಕ್ಸ್ ಸೂರ್ಯಲ್ಲಿ ಕೂಡ ಅವರು ಮಾಡಿದ್ದಾರೆ. ಮತ್ತೆ ಈಗ ಹೊಸ ಮೂವಿ ಭೈರಾದೇವಿ ಅಂತ ರಿಲೀಸ್ ಆಗ್ತಿದೆ. ಆ ಸಿನಿಮಾದ ಒಂದು ಡೈರೆಕ್ಟರ್ ನಮ್ಮ ಸಿನಿಮಾಗೆ ಆಯ್ಕೆ ಮಾಡ್ಕೊಂಡಿದ್ದೀವಿ. ಮಾತುಕತೆ ಎಲ್ಲ ಆಗಿದೆ. ನೆಕ್ಸ್ಟ್ ಮೀಟಿಂಗ್ ಅಲ್ಲಿ ನಿಮ್ಗೆಲ್ಲ ನಾವು ತಿಳಿಸ್ತೀವಿ. ಆ, ನಾಯಕಿನ ನಾವು ನಾಲ್ಕೈದು ಜನ ಮಾತುಕತೆ ನಡೀತಾ ಇದೆ. ಸೊ ಅವರು ಹೇಳಿದ್ನಲ್ಲ, ಸ್ಟಾರ್ ಕಾಸ್ಟಿಂಗ್ ಎಲ್ಲ ನಿಮ್ಗೆ ನೆಕ್ಸ್ಟ್ ಭೇಟಿಯಲ್ಲಿ ಎಲ್ಲಾನು ತಿಳಿಸ್ತೀವಿ. ಬಟ್ ಹೀರೋ ಆಗಿ ಮಾತ್ರ ರಾಜು ನಾಯ್ಡುನ ನಾವು ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ. ಸೊ ನನ್ನ ಸ್ನೇಹಿತ ರಾಜು ನಾಯ್ಡುನ ಈ ಮುಖಾಂತರ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ. ವಂಶಿ ಕೃಷ್ಣ ಬೋಪನ್ ಅಂತೇಳಿ ಹೈದರಾಬಾದ್ ಅಲ್ಲಿ ಒಂದು ಬಿಲ್ಡರು ಮತ್ತೆ ಬಿಸ್ನೆಸ್ ಮ್ಯಾನ್. ನನಗೆ ಒಂದು ಕೆರಿಯರ್, ನನ್ನ ಲೈಫ್ ನನಗೆ ನೀಡಿರ್ತಕ್ಕಂಥ ಒಂದು ವ್ಯಕ್ತಿ ವಂಶಿ ಕೃಷ್ಣ. ಮತ್ತೆ ಶ್ರೀನಿವಾಸ ರಾಜು ಅಂತ ಒಬ್ರು ಇದ್ದಾರೆ. ಅವ್ರು ಬರ್ಬೇಕಿತ್ತು. ಸೊ ಅವರು ಆರೋಗ್ಯ ಕೆಟ್ಟವ್ರು ಬಂದಿಲ್ಲ. ಆ, ನನಗೆ ಫೈನಲ್ ಹೇಳ್ಬೇಕಂದ್ರೆ ನನ್ ಗಾಡ್ ಹೇಳ್ಬೇಕಂದ್ರೆ ಇವರಿಂದ ನಮ್ಮ ಜೀವನ, ನನ್ನ ಕೆರಿಯರ್ ಯಾವ ರೀತಿ ಬದುಕ್ಬೇಕು ಅನ್ನೋ ಬದುಕಿನ ಒಂದು ದಾರಿ ತೋರಿಸ್ತಂತ ವ್ಯಕ್ತಿ. ಸೊ ಯಾವಾಗ್ಲೂ ಇವ್ರಿಗೆ ಚಿರಋಣಿ.
ಸರ್, ನೀವು ಪ್ರೊಡಕ್ಷನ್ ನಂಬರ್ ಒನ್ಗೂ ಸಹಾಯ ಹಸ್ತ ನೀಡ್ತಾರಾ?
ಖಂಡಿತ ನಮ್ಮ ಪ್ರತಿ ಹೆಜ್ಜೆಯಲ್ಲೂ ಇವ್ರ ಸಹಾಯ ಇದ್ದೇ ಇರುತ್ತೆ ನಮ್ಗೆ. Thank you, thank you.
అదే ఇప్పుడు దాకా ఈయన గొప్పగా చెప్పినంత గొప్ప వ్యక్తిని ఏం కాదు, బట్ ఓకే. నా పేరు వంశీకృష్ణ బొప్పన, హైదరాబాద్ లో ఉంటాం మేము. సో కలిసి బిజినెస్ చేస్తున్నాము అండ్ చాలా బ్రేక్ ఈవెన్ పాయింట్స్ దాటుకుంటూ ఈ రోజు ఈ స్టేజ్ కి లాస్ట్ ఒక అడుగు దూరంలో ఉన్నాము. అది కూడా కంప్లీట్ అయిపోతుంది డిసెంబర్ లో. ఆ డిసెంబర్ లో కంప్లీట్ అయిన తర్వాత ఈ సినిమాది కానీ, వేరే బిజినెసెస్ కానీ, ఇన్ఫ్రాస్ట్రక్చర్ కానీ, ఇటు కర్ణాటక బెంగళూరులో కానీ, హైదరాబాద్ లో కానీ సో వెంచర్స్ అన్ని స్టార్ట్ చేస్తాము. సో ఈ రోజు ఇప్పుడు ఇక్కడ వచ్చింది మాత్రం మన మంజునాథ్ రంగయ్య గారి పుట్టినరోజు సందర్భంగా వచ్చాను ఇక్కడికి. అండ్ విద్మహి, మా క్యూట్ డార్లింగ్, ఏది విద్మహి? ఓకే. అండ్ ఇలా వచ్చినందుకు నాకు హ్యాపీగా ఉంది రాజు. Congratulations and all the best.
Okay.
So ఖచ్చితంగా ప్రొడక్షన్ నెంబర్ వన్నే కాదు, ప్రొడక్షన్ నెంబర్ హండ్రెడ్ కూడా తీసుకెళ్లాలన్న ఆలోచన ఉంది.
Okay okay sir.
So but చెప్తాం త్వరలో, it will take time అంతే కదా. ఏది వన్తో స్టార్ట్ అయ్యాక then will travel until hundred అలా. ఓకే, సో అందరి విషెస్ మాకు ఉండాలి. అలా మేము కూడా చేసి చేయూత చేసినంత సహాయత అన్ని కూడా అందరికీ అన్ని వర్గాల వాళ్ళకి చేస్తామని ఈ విధంగా తెలియజేస్తున్నాను. Thank you.
ಏನ್ ಹೇಳ್ಬೇಕು ಅಂದ್ರೆ ಫಸ್ಟ್ ನಮ್ಮ ಅಣ್ಣಂಗೆ ಚಿರಋಣಿ ನಾನು. ಆಮೇಲೆ ವಂಶಿ ಅಣ್ಣ ಬಂದಿದ್ದಾರೆ, ಅದು ಬಹಳ ಖುಷಿ ಆಯ್ತು. ಮತ್ತೆ ನಮ್ಮ ಅಣ್ಣನ ಬರ್ಡೇ ದಿವಸ ಮತ್ತೆ ನಮ್ಮ ಇಬ್ಬೈ ಬರ್ಡೇ ದಿವಸ ಇವತ್ತು ಅದ್ಭುತವಾಗಿ ಬರ್ಡೇ ನಡೆದಿದೆ. ಅದ್ರ ಜೊತೆಗೆ ನನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ, ಒಳ್ಳೆ ಒಂದು ಅವಕಾಶ ಮಾಡ್ಕೊಟ್ಟಿದ್ದಾರೆ. ತುಂಬಾ ದಿವಸದಿಂದ ನಾವು ಮಾತಾಡ್ತಾ ಇದ್ರಿ ಮಾಡೋಣ ಅಂತ, ಇವತ್ತು ಒಂದು ಒಳ್ಳೆ ದಿನ ಬಂದಿದೆ. ಅವ್ರ ಹುಟ್ಟದಬ್ಬದ ದಿವಸ, ಆ ಮಗು ಹುಟ್ಟದಬ್ಬದ ದಿವಸ ನನ್ಗೆ ಲಾಂಚ್ ಮಾಡ್ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಸಿನಿಮಾ, ಒಳ್ಳೆ ಮಾಸ್ ಕ್ಯಾರೆಕ್ಟರ್, ತಾಯಿ ಸೆಂಟಿಮೆಂಟ್ ಇದೆ, ಮತ್ತೆ ಲವ್ ಸ್ಟೋರಿನ ಇದೆ. ತುಂಬಾ ಅದ್ಭುತವಾಗಿ ಬರುತ್ತೆ ಸಿನಿಮಾ. ಪ್ಲಾನ್ ಮಾಡ್ತಾ ಇದ್ರಿ ಯಾವ ತರ ಮಾಡ್ಬೇಕು, ಹೆಂಗ್ ಮಾಡ್ಬೇಕು ಅಂತ, ಅದಕ್ಕೋಸ್ಕರ ಎಲ್ಲ ಇದ್ ನೋಡ್ಕೊಂಡು ಮಾಡ್ತೀವಿ.
ಏನೇನ್ ತಯಾರಿ ಮಾಡ್ಕೊಂಡಿದ್ದೀರಿ ಸರ್?
ಸರ್ ತಯಾರಿ ಇವಾಗ ಅಣ್ಣ ಇವಾಗ ನೆಕ್ಸ್ಟ್ ಮೀಟ್ ಅಲ್ಲಿ ಎಲ್ಲ ಫೈನಲೈಸ್ ಮಾಡೋಣ ಅಂತ ಇದೀರಿ. ಇವಾಗ ಜಸ್ಟ್ ಇವಾಗ ಒಂದ್ ಫಸ್ಟ್ ಒಂದ್ ಲುಕ್ ಅಲ್ಲಿ ಇದ್ ಮಾಡೋಣ ಅಂತ ನೆಕ್ಸ್ಟ್ ಎಲ್ಲ ಸ್ಟಾರ್ಟ್ ಮಾಡೋಣ ಅಂತ ಇದೀವಿ.
ಸರ್, ಮೊದಲನೇ ಮೂವಿ ಜವಾಬ್ದಾರಿ ತುಂಬಾ ಇರುತ್ತೆ.
ಖಂಡಿತವಾಗ್ಲೂ ಜವಾಬ್ದಾರಿ ಇರುತ್ತೆ. ಯಾಕಂದ್ರೆ ನಮ್ಮ ನಿರ್ಮಾಪಕರು ಆ ಅವ್ರು ನಮ್ ಜೊತೆಲಿ ಇದ್ದಾರೆ ಅಂದ್ರೆ ಅದಕ್ಕೆ ದೊಡ್ಡ ಶಕ್ತಿ. ಅದ್ರ ಜೊತೆಗೆ ನಾನ್ ತುಂಬಾ ಎಫರ್ಟ್ ಹಾಕ್ಬೇಕು. ಪ್ರತಿ ಒಂದ್ ಹೆಜ್ಜೆಯಲ್ಲೂ ಅವ್ರು ನನ್ ಜೊತೆಗಿದ್ದಿ ನಡ್ಸ್ಕೊಂಡ್ ಬಂದಿದ್ದಾರೆ. ಇದೇ ಅಂತ ಸಿನಿಮಾ ಅಂತ ಅಂತಲ್ಲ, ಪ್ರತಿ ಹೆಜ್ಜೆಯಲ್ಲೂ ನನ್ಗೆ ಬೆನ್ನೆಲುಬಾಗಿದ್ದಿ ಎಲ್ಲಾ ತರನು ನನ್ನ ಆ ಎಲ್ಲಾ ಕೆಲ್ಸಗಳಲ್ಲಾಗ್ಲಿ ನನ್ ಜೊತೆಲಿ ಇದ್ದಿ ನನ್ ಜೊತೆ ನಡ್ಕೊಂಡ್ ಬಂದಿದ್ದಾರೆ. ಬಟ್ ಈ ಸಿನಿಮಾಗೆ ನನ್ಗೆ ಒಂದ್ ಕೈ ಹಿಡ್ದಿದ್ದಾರೆ. ಆ ಸಿನಿಮಾ ನಾನು ಹಂಡ್ರೆಡ್ ಪರ್ಸೆಂಟ್ ಗೆಲ್ಸ್ಕೊಡ್ಬೇಕು, ಖಂಡಿತ ಗೆದ್ದೇ ಗೆಲ್ಲುತ್ತೆ ಅಂತ ಒಂದ್ ನಂಬಿಕೆ ಇದೆ ಸರ್.
ಇದು ಯಾವ ಜಾನರ್ ಮೂವಿ ಸರ್?
ಸರ್
ಯಾವ ಜಾನರ್?
ಜಾನರು ಅದೇ ಇವಾಗ ನಮ್ಮ ಡೈರೆಕ್ಟರ್ ಬಂದು ಇವತ್ತು ಹುಷಾರಿಲ್ದಿರ ಬಂದಿಲ್ಲ ಸರಿ, ಅದ್ರ ಬಗ್ಗೆ ನಾನು ಹೇಳಕ್ ಇಷ್ಟಪಡ್ತಿಲ್ಲ. ಅವ್ರು ಬಂದ್ಮೇಲೆ ನಿಮ್ಗೆ ಫೈನಲ್ ಆಗಿ ಏನಂತ ಹೇಳ್ತೀನಿ ಸರ್. ನೆಕ್ಸ್ಟ್ ಬೆಂಗಳೂರಲ್ಲಿ ಒಂದು ಪ್ರೆಸ್ ಮೀಟಿಂಗ್ ಮಾಡ್ತಾರೆ, ಸೊ ಅದ್ರ ಮುಖಾಂತರ ಪ್ರತಿಯೊಂದು ನಿಮ್ಗೆ ಎಲ್ಲ ತಿಳಿಸ್ಕೊಡ್ತೀನಿ ಸರ್.
ಸಿನಿಮಾಗೆ ಇಂಟ್ರೆಸ್ಟ್ ಬರ್ಬೇಕಂತ ಏನೋ ಒಂದು
ಸರ್ ಸಿನಿಮಾ ಮಾಡ್ಬೇಕು ಅಂತ ನನ್ಗೆ ಚಿಕ್ಕ ವಯಸ್ಸಿಂದಾನೇ ಆ, ಆಸೆ ಇತ್ತು. ಬಟ್ ಸಣ್ಣ ಪುಟ್ಟ ಹಂಗೆ ನೋಡ್ತಾ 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 ನನ್ಗೆ ಮಾಡ್ಬೇಕು ಮಾಡ್ಬೇಕು ಮಾಡ್ಬೇಕು. ಎಸ್ಪೆಷಲಿ ನಮ್ ವೆಂಕಟೇಶ್ ಅಣ್ಣ ಇದಕ್ಕೆ ನಮ್ಗೆ ಫಸ್ಟ್ ಫೋಟೋಗ್ರಾಫರ್, ಈ ಸ್ಟಿಲ್ಗೆ ಅವರೇ ಕಾರಣ. ವೆಂಕಟೇಶ್ ಅಣ್ಣ ನಮ್ಗೆ ಅವಾಗಿಂದಾನು ಇಲ್ಲ ಮಾಡು ನಿನ್ ಕೈಲಿ ಆಗುತ್ತೆ ಅಂದ್ರು. ಮಂಜಣ್ಣ ನನ್ಗೆ ಸರಿ ರಾಜು ಒಂದ್ ಕೆಲಸ ಮಾಡ, ನೀನ್ ಮಾಡು, ನಾನ್ ಸಪೋರ್ಟ್ ಮಾಡ್ತೀನಿ ಅಂತಂದ್ರು. ಅಣ್ಣ ಏನಣ್ಣ ಅಂದೆ, ಇಲ್ಲ ನೀನ್ ಮಾಡು, ನಾನ್ ಫುಲ್ ನಂಗೆ ಸಪೋರ್ಟ್ ಆಗಿರ್ತೀನಿ ಅಂತಂದ್ರು. ಸೊ ಆ ಧೈರ್ಯದ ಮೇಲೆ ನಾನ್ ಖಂಡಿತ ಗೆದ್ದೆ ಗೆಲ್ತೀನಿ ಅಂತ ನಂಬಿಕೆ ಇದೆ, ಮಾಡೇ ಮಾಡ್ತೀನಿ. ಸೆಲೆಕ್ಟ್ ಆಗಿ ಅಂತಂದ್ರೆ ನಾವು ಇದೇ ಫಸ್ಟ್ ಮೂವಿ ಅಣ್ಣ ಒಂದು ಆಪರೇಷನ್ ಅಂತ ಸ್ಟಾರ್ಟ್ ಮಾಡುದು. ಸೊ ಅದ್ರ ಕಾರಣದಿಂದ ಸ್ವಲ್ಪ ಅದು ಡಿಲೇ ಆಯ್ತು. ಸೊ ಅದರಿಂದ ಏನಾಯ್ತಂದ್ರೆ ನಾವು ಒಂದಂಗೆ ಜರ್ನಿ ಮಾಡ್ಕೊಂಡ್ ಬರ್ಬೇಕಂದ್ರೆ ಒಂದ್ ಕತೆ ಮಾಡೋಣ ಅಂತ ತುಂಬಾ ಡ- ಕತೆ ಹೇಳ್ಕೊಂಡ್ ಕತೆ ಹೇಳ್ಕೊಂಡ್ ಬರ್ತಾ ಇದ್ರು. ತುಂಬಾ ಜನ ಬರೋರು ಅಣ್ಣ ಹತ್ರ ಹೋಗೋರು ಬರೋರು. ಸರಿ ಅಣ್ಣಂಗೆ ಯಾವ್ದು ಜಾನರ್ ಇಷ್ಟ ಆಗ್ತಿರ್ಲಿಲ್ಲ. ಸೊ ಫೈನಲ್ ಆಗಿ ಒಂದು ಮಾಡೋಣ ಅಂತ ಡಿಸೈಡ್ ಮಾಡ್ಕೊಂಡು ಇವಾಗ ಫೈನಲ್ ಮಾಡಿದ್ವಿ sir.
Thanks, ಒಳ್ಳೇದಾಗ್ಲಿ.
Thank you sir.